ಗೊತ್ತಿರುತ್ತೆ ಬೆಂಗಳೂರು ಹೋಟೆಲ್ ಬೆಂಗಳೂರು ಹೋಟೆಲ್ ಅಸೋಸಿಯೇಷನ್ ಅಧ್ಯಕ್ಷರು ವಿಶೇಷವಾಗಿ ಇದು ಹೋಟೆಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತ ಒಂದು ಇವೆಂಟ್ ಆಗಿರ ಕಾರಣ ನಾವು ಬಂದಿದ್ದೇವೆ ಅದು ಕೊಯಮತ್ತೂರ್ನಲ್ಲಿ ಅದೊಂದು ಕೊಯಮತ್ತೂರ್ ಅನ್ನೋದು ಒಂದು ಹೋಟೆಲ್ ಇಂಡಸ್ಟ್ರಿಗೆ ಕನೆಕ್ಟೆಡ್ ಇರುವಂತಹ ನಗರ ಅಂದ್ರೆ ಬಹಳಷ್ಟು ಇಕ್ವಿಪ್ಮೆಂಟ್ಸು ಮತ್ತೆ ಹೊಸ ವೆಂಚರ್ ಫುಡ್ ಐಟಮ್ಸ್ ಮಾಡುವಂತಹ ನಗರ ಕೊಯಮತ್ತೂರು ಅದೇನು ಬಹಳಷ್ಟು ಅಂಥ ವಿಚಾರಗಳು ನಡೀತಾ ಇದೆ ಅಲ್ಲಿ ನಮ್ಮ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇದಕ್ಕೆ ಬಹಳಷ್ಟು ಬೆಂಗಳೂರು ನಗರದಿಂದ ಎಲ್ಲ ಹೋಟೆಲ್ನವರು ಹೋಲಿಕ್ಕಿದ್ದಾರೆ ವಿಶೇಷವಾಗಿ ಸೌತ್ ಇಂಡಿಯಾ ಹೋಟೆಲ್ ಅಸೋಸಿಯೇಷನ್ನವರು ಇದ್ರ ಜೊತೆ ಇವೆಂಟಲ್ಲಿ ಇವೆಂಟ್ ಪಾರ್ಟ್ನರ್ ಆಗಿದ್ದಾರೆ ತಾವು ಕೂಡ ಇದರ ಬಗ್ಗೆ ಪತ್ರಿಕೆಗಳಲ್ಲಿ ಬರೀರಿ ಒಳ್ಳೆಯ ಕಾರ್ಯಕ್ರಮ ಒಂದು ಹಾಸ್ಪಿಟಾಲಿಟಿ ಇಂಡಸ್ಟ್ರಿಗಳು ಭಾಳ ಗ್ರೋತ್ನಲ್ಲಿದೆ ಬೆಂಗಳೂರು ನಗರ ಮಕ್ಕಳಲ್ಲ ಎಲ್ಲ ನಗರದಲ್ಲೂ ಗ್ರೋತ್ನಲ್ಲಿದೆ ಎವ್ರಿ ಒನ್ ಶಾಪ್ ಔಟ್ ಆಫ್ ಸಿಕ್ಸ್ ಶಾಪ್ ಈಸ್ ಕನೆಕ್ಟೆಡ್ ಟು ಫುಡ್ ಬೆಂಗಳೂರಿನ ರಾಜಾಜನಗರದಲ್ಲಿ ಇಂದಿರಾ ನಗರ ಹೋಗಿ ಯಾವುದೇ ಸ್ಟೇಟ್ನಲ್ಲಿ ಹೋಗಿ ಒಂದು ಅಂಗಡಿ ಹುಡ್ಡಿಗೆ ಸಂಬಂಧಪಟ್ಟಂತೆ ಆತಿಥ್ಯ ಕ್ಷೇತ್ರ ಭಾಳ ಇದೆ ಸೊ ಇಂಥ ಸಂದರ್ಭದಲ್ಲಿ ಇಂಥ ಇವೆಂಟ್ ಮಾಡೋದು ಬಹಳ ಸಂತೋಷ ನಮ್ಮ ಹೋಟ್ಲ್ ಇಂಡಸ್ಟ್ರಿ ಅವರಿಗೆ ಟೂರಿಸಮಿಗೆ

From third, fourth, and fifth of July, twenty twenty-four. Last year, I was there. I saw a lovely footfalls, almost close to twenty thousand plus footfalls in in three days is a big number. People all over in, all over from India turned up. The exhibitors are also from all over India, and also some of the international stalls were also there. And it was a wonderful exhibition last year. And this year it's even going bigger and uh, I, uh, I would like to recommend all the FMB professionals of the city of Bangalore and Karnataka to come in and take part and to also see what is, what, what is new in this industry. And Coimbatore being the famous city for kitchen equipment <laughs> manufacturing here in India, southern India, all the manufacturers from the city are also coming and taking part in this exhibition it will be a wonderful platform for all the fmb professionals to see the new trends in fmb out here. also on the, on the sidelines, they conduct a lot of seminars. they conduct a lot of debate section. it's going to be a lovely, wonderful learning experience for all the fmb professionals. hence, i request all the fmb professionals to come in and take part and get benefited in this three days event, which is, which is from 3rd, 4th, and 5th of july, 2024. thank you. Shkara. ನಾನು ಶಶಿಕುಮಾರ್ ಅಂತ ಸಿನರ್ಜಿ ಎಕ್ಸ್ಪೋಷರ್ ವೈಸ್ ಪ್ರೆಸಿಡೆಂಟ್ಸು ವಿ ಆರ್ ಹೋಸ್ಟಿಂಗ್ ಎ ಎಕ್ಸಿಬಿಷನ್ ಇನ್ ಕೊಯಂಬತ್ತೂರ್ ಫಾರ್ ದ ಫುಡ್ ಬಿಸ್ನೆಸ್ ಆಪರೇಟರ್ಸ್ ಅದು ಫುಡ್ ಬಿಸ್ನೆಸ್ಸಲ್ಲಿ ಯಾರ್ಯಾರು ಇಲ್ಲದಾರೋ ಅವರೆಲ್ಲ ಬಂದು ಅಲ್ಲಿ ಎಕ್ವಿಪ್ಮೆಂಟ್ ಮತ್ತು ಮೆಷಿನರಿ ಮತ್ತು ಟೆಕ್ನಾಲಜಿ ಎಲ್ಲ ಅಲ್ಲಿ ಸೋರ್ಸ್ ಮಾಡ್ಬೋದು ಅಂತ ಕರಿತಿದ್ವಿ ಈ ಎಕ್ಸಿಬಿಷನ್ ನಡೀತಾ ಇರೋದು ಜೂನ್ ಜುಲೈ ಥರ್ಡ್ರಿಂದ ಫಿಫ್ತ್ ತನಕ ಕೊಡಿಶಿಯಾ ಕೊಯಂಬತ್ತೂರು ಎಕ್ಸಿಬಿಷನ್ ಸೆಂಟ್ರಲ್ಲಿ ನಡೀತಿದೆ ಇದರಲ್ಲಿ ಫುಡ್ ಪ್ರಾಸೆಸಿಂಗ್ ಮತ್ತು ಡೈರಿ ಪ್ರಾಸೆಸಿಂಗ್ ಫುಡ್ ಪ್ಯಾಕೇಜಿಂಗ್ ಸಂಬಂಧಪಟ್ಟ ಎಲ್ಲ ಮಿಷನರಿಗಳು ವಸ್ತುಗಳು ಎಲ್ಲ ಸಿಕ್ಕುತ್ತೆ ಅಲ್ಲಿ ಅವರು ವಿವಿಧ ಮಾಡರ್ನ್ ಟೆಕ್ನಾಲಜಿ ಆಲ್ಸೋ ಅಲ್ಲಿ ಬಂದು ನೋಡ್ಬೋದು ಸೊ ಅಪಾರ್ಟ್ ಫ್ರಮ್ ಹೋಟೆಲ್ ರೆಸ್ಟೋರೆಂಟ್ ಆ್ಯಂಡ್ ಕೇಟರ್ಸ್ ಆ್ಯಂಡ್ ಬೇಕರ್ಸ್ ದಿಸ್ ಈಸ್ ಆಲ್ಸೋ ಒನ್ ಆಫ್ ದ ಸೆಗ್ಮೆಂಟ್ ವಿ ಆರ್ ಆರ್ಗನೈಸಿಂಗ್ ದ ಎಕ್ಸಿಬಿಷನ್ ವಿತ್ ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿದ್ರೆ ನಿಮಗೆ ಅನುಗುಣ ಆಗುತ್ತೆ ಸೋರ್ಸ್ ಮಾಡ್ಬೋದು ಅಂತ ಏನಾದ್ರು ಸೆಮಿನಾರ್ ಎಸ್ ನಿಫ್ಟಮ್ ನಿಫ್ಟಮ್ ಇಸ್ ದ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಫುಡ್ ಟೆಕ್ನಾಲಜಿ It is a central government uh, organization which is organizing a seminar on how the opportunities and innovations in ready to eat meal, which is a convention, con convenient food, I guess the chef will be able to tell you, convenient food segment uh, for the new entrepreneurs. ಹೊಸದಾಗಿ ಯಾರಾಗಲೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಉದ್ದೇಶ ಇದ್ರೆ ಆ ಕಾನ್ಫರೆನ್ಸ್ ಅಲ್ಲಿ ಬಂದು ಭೇಟಿ ಆಗಬಹುದು ಅವರಿಗೆ ಅನುಗುಣ ಫೇಮಸ್ ಫಾರ್ ದ ಕಿಚನ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಇನ್ ಇನ್ ಸದರ್ನ್ ಇಂಡಿಯಾ ಪ್ರೇಸ್ ಫಾರ್ ಕಿಚನ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಬೈ ದ ಇಂಡಿಯನ್ ಫ್ಯಾಬ್ರಿಕೇಟರ್ ಸೊ ದೇವ್ ಗಾಟ್ ಆಲ್ ಆಫ್ ಟಾಪ್ ಆ್ಯಂಡ್ ಹೈ ಆ್ಯಂಡ್ ಕಿಚನ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಆಲ್ ಆಫ್ ದೆಮ್ ಆರ್ ಗೋಯಿಂಗ್ ಟು ಕಮ್ಯೂನ್ ಟೇಕ್ ಪಾರ್ಟ್ ಇನ್ ದಿಸ್ ಎಕ್ಸಿಬಿಷನ್ ದೇ ಗೋಯಿಂಗ್ ಟು ಎಕ್ಸಿಬಿಟ್ ದೇರ್ ನ್ಯೂ ಪ್ರಾಡಕ್ಟ್ Uh, we, we should be definitely benefiting the exhibitors who are going to uh, showcase their product as well as the people who are coming in and going to see what is what there in the exhibition. Okay. So Thank the Coimbatore is called as uh, a Manchester of India wherein all the machineries, innovations, any, any point, any, any kind of machineries, equipments are uh, uh, many there. As in the manufacturers are many there, so the city also attracts lot of international uh, brands to participate because this time in Horeca we have a couple of countries representation also and we also have a delegation from Nepal, Bangladesh and Maldives and Gulf countries also. So it is going to be an uh, important event for the southern Indian uh, food business operators as a whole. So we all welcome the uh, food business operators to be part of this exhibition and make it grand success. Thank you. And and we have curated these awards for the past three years. we have been uh, we have been uh, giving these awards to uh, individual personality and the companies uh, who have been participating in our uh, this show. so we look forward for all the participants and also people to bangalore to come and visit us and see how grand ನಾನು ಪ್ರಭುಶಂಕರ್ ಸೌತ್ ಇಂಡಿಯಾ ಹೋಟೆಲ್ ಅಸೋಸಿಯೇಷನ್ ರೆಸ್ಟೋರೆಂಟ್ ಅಸೋಸಿಯೇಷನ್ನ ರೆಪ್ರೆಸೆಂಟ್ ಮಾಡ್ತಾಯಿದ್ದೀನಿ ಇದು ಹೋಟೆಲ್ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಈ ಎಕ್ಸಿಬಿಷನಲ್ಲಿ ಪ್ರದರ್ಶಿಸಿರೋದ್ರಿಂದ ಒಂದೇ ಜಾಗದಲ್ಲಿ ಎಲ್ಲರಿಗೂ ಅನುಕೂಲ ಆಗುತ್ತೆ ಅದರಿಂದ ಎಲ್ಲ ಹೋಟೆಲ್ ಉದ್ಯಮಿದಾರರು ಮತ್ತು ಎಲ್ಲರೂ ಬಂದು ಅವಕಾಶವನ್ನು ಸದುಪಯೋಗಪಡಿಸಿಕೋ